ಇಂಗಿನ ಪೌಡರ್ ಹಾಕಿದ್ದೆ.
ಹೌದು, ನಾನು ಫುಲ್ ಇರ್ತದೆ, ಟಿಕೆಟ್ ಸಿಗುದು.
ಮಾವಿನಕಾಯಿ ಸೀಸನಲ್ಲಿ ಇದು.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಗುರುವಾರ. ಬೆಳಿಗ್ಗೆನೆ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸಿ ಸ್ನಾನ ಮುಗಿಸ್ಕೊಂಡು ಬಂದು ಪೂಜೆಗೆ ರೆಡಿ ಮಾಡಿಟ್ಬಿಟ್ಟು ತಿಂಡಿಗೆ ಬಂದಿದ್ದೀನಿ. ಒಂದ್ ಕಡೆ ಹಾಲನ್ನ ಕಾಯೋದಕ್ಕಿಟ್ಟಿದ್ದೆ, ಇನ್ನ ಒಂದ್ ಕಡೆ ಟೀ ರೆಡಿ ಆಗ್ತಾ ಇತ್ತು. ಇಲ್ಲಿ ಸ್ವಲ್ಪ ಅವಲಕ್ಕಿನ ಕಲ್ಸಿದ್ದೆ, ಹಾಗೇನೆ ಬಾಳೆಹಣ್ಣಿನ ರಸಾಯನ ಮಾಡ್ತಾ ಇದ್ದೀನಿ. ಇದನ್ನ ಹೇಗ್ ಮಾಡೋದು ಅಂತ ನೀವು ಕೇಳ್ಬಹುದು. ಬಾಳೆಹಣ್ಣನ್ನ ಕಟ್ ಮಾಡ್ಬಿಟ್ಟು ಒಂದು ಪಾತ್ರೆಗೆ ಹಾಕಿ, ನಂತರ ಒಂದು ಮಿಕ್ಸಿ ಜಾರಿಗೆ ಒಂದೆರಡು ಏಲಕ್ಕಿ, ಸ್ವಲ್ಪ ತೆಂಗಿನ ತುರಿ ಹಾಕ್ಬಿಟ್ಟು ರುಬ್ಕೊಂಡೆ, ನೀರ್ ಹಾಕ್ಬಿಟ್ಟು. ಹಾಗೇನೆ ಸಕ್ಕರೆ ಕೂಡ ಸೇರ್ಸಿದ್ದೆ ಇದಕ್ಕೆ ಸ್ವಲ್ಪ ಸಿಹಿಗೆ. ಮಿಕ್ಸ್ ಮಾಡಿದ್ರೆ ಆಯ್ತು. ತೀರಾ ತೆಳುವಾಗಿನೂ ಮಾಡ್ಕೊಳ್ಬಾರ್ದು, ತೀರಾ ಗಟ್ಟಿಯಾಗುನು ಕೂಡ ಇರ್ಬಾರ್ದು. ಈ ಈ ಹದಕ್ಕೆ ಮಾಡ್ಕೊಂಡಿದೀನಿ. ನಮ್ ಕಡೆ ದೀಪಾವಳಿಗೆ ಇದನ್ನ ಮಾಡ್ತಾರೆ. ಅಮ್ಮ ಮನೆ ಕಡೆ ಅಂತೂನು ಇದನ್ನ ದೀಪಾವಳಿಗೆ ಮಾಡ್ತಾರೆ. ನನ್ನ ಹಸ್ಬೆಂಡ್ ಮನೆ ಕಡೆ ಮಾಡೋದಿಲ್ಲ. ತುಂಬಾ ಬಾಳೆಹಣ್ಣು ಇತ್ತು, ಹಾಗಾಗಿ ಇವತ್ತು ಬಾಳೆಹಣ್ಣಿನ ರಸಾಯನ ಜೊತೆ ಅವಲಕ್ಕಿ, ಆ ಬಿಸಿ ಬಿಸಿ ಟೀ, ಬೆಳಿಗ್ಗೆನ ತಿಂಡಿ. ನಮ್ಮನೆಯವರಿಗೆ ಅಷ್ಟೊಂದು ಇಷ್ಟ ಆಗ್ತದೋ ಇಲ್ವೋ ಅಂತ ಮಾಡಿದ್ದೆ, ಆದ್ರೂನು ಕೂಡ ಸ್ವಲ್ಪ ತಿಂದ್ರು ಅವರು. ಹಾಗೇನೆ ಮಧ್ಯಾಹ್ನ ಊಟಕ್ಕೆ ನಾನಿಲ್ಲಿ ಬಟಾಣಿ ಮತ್ತೆ ಆಲೂಗಡ್ಡೆ ಹಾಕ್ಬಿಟ್ಟು ಪಲ್ಯ ಮಾಡುವ ಅಂತ ಬಟಾಣಿನ ಸಿಪ್ಪೆ ಬಿಡಿಸ್ಕೊಳ್ತಾ ಇದ್ದೀನಿ. ಇದು ಶನಿವಾರ ಸಂತೆಯಿಂದ ತಂದಿದ್ದಾಗಿತ್ತು. ಇವಾಗ ಸಂತೆನಲ್ಲಿ ಅಷ್ಟೇ ಅಲ್ಲ, ಎ ಆರ್ ಎಂ ಅಲ್ಲೂ ಕೂಡ ಸಿಗತ್ತೆ. ನಾನು ಒಂದೆರಡು ಬಾರಿ ತರ್ಸಿದ್ದೆ ಎ ಆರ್ ಎಂ ಇಂದನು. ಪಲ್ಯ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಆಲೂಗಡ್ಡೆ ಕಟ್ ಮಾಡ್ಬಿಟ್ಟು ನೀರಿಗೆ ಹಾಕಿದ್ದೀನಿ. ಹಾಗೇನೆ ಬಟಾಣಿ, ಎರಡು ಈರುಳ್ಳಿ, ಒಂದು ಟೊಮೆಟೊ, ಹಾಗೇನೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾಗಿತ್ತು, ಇರ್ಲಿಲ್ಲ, ನಾನೇ ಜಜ್ಜಿದ್ದೀನಿ. ನಾನು ಅಂಗಡಿಯಿಂದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನ ತರೋದು ತುಂಬಾ ಕಡಿಮೆ, ಇಲ್ಲ ಅಂತಂದ್ರೆ ಮನೆಯಲ್ಲೇ ಈ ತರ ಜಜ್ಕೊಳ್ತೀನಿ. ಹಾಗೆ ಕ್ವಿಕ್ ಆಗಿ ರೆಸಿಪಿ ಕೂಡ ಶೇರ್ ಮಾಡ್ತೀನಿ, ಪಲ್ಯ ಹೇಗ್ ಮಾಡೋದು ಅಂತ. ಮೊದ್ಲಿಗೆ ಒಲೆ ಮೇಲೆ ಒಂದು ಕಡಾಯಿ ಇಟ್ಟಿದ್ದೆ. ಒಂದು ಎರಡ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗ್ಲೆ ಸ್ವಲ್ಪ ಜೀರಿಗೆ ಹಾಕ್ತಾ ಇದ್ದೀನಿ. ಜೀರಿಗೆ ಸ್ವಲ್ಪ ಅರಳ್ಕೊಳ್ತಾ ಇದ್ದ ಹಾಗ್ಲೆ ಸ್ವಲ್ಪ ಇಂಗಿನ ಪೌಡರ್ ಹಾಕಿದ್ದೆ. ಹಾಗೇನೆ ಕಟ್ ಮಾಡಿಟ್ಟಂತಹ ಈರುಳ್ಳಿ ಕೂಡ ಸೇರ್ಸಿದ್ದೀನಿ. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗೋವರೆಗೂನು ಫ್ರೈ ಮಾಡ್ಕೊಂಡೆ. ಹಾಗೇನೆ ಇದ್ರ ಜೊತೆನಲ್ಲೇ ಶುಂಠಿ ಮತ್ತೆ ಬೆಳ್ಳುಳ್ಳಿನ ಜಜ್ಜಿಟ್ಟಿದ್ದೆ ಅಲ್ವಾ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇವಾಗ ಇದರ ಹಸಿ ಸ್ಮೆಲ್ ಹೋಗುವರೆಗೂನು ನಾನು ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗ್ತಾ ಇದ್ದ ಹಾಗ್ಲೆ ನಾನು ಕಟ್ ಮಾಡಿಟ್ಟಂತಹ ಒಂದು ಟೊಮೆಟೊ ಕೂಡ ಸೇರ್ಸಿದ್ದೀನಿ. ಟೊಮೆಟೊನು ಅಷ್ಟೇನೆ ಸ್ವಲ್ಪ ಮೆತ್ತಗಾಗ್ಬೇಕು, ಅಲ್ಲಿವರೆಗೂನು ಫ್ರೈ ಮಾಡ್ಕೊಳ್ಬೇಕು. ಹಾಗೆ ನಾನು ಒಂದು ಪ್ಲೇಟ್ ಅಲ್ಲಿ ಸ್ಪೈಸಸ್ ತೆಗೆದುಕೊಂಡಿದ್ದೆ. ಸ್ವಲ್ಪ ಖಾರ ಪೌಡರ್, ಸ್ವಲ್ಪ ಗರಂ ಮಸಾಲ ಪೌಡರ್, ಸ್ವಲ್ಪ ಧನಿಯಾ ಪೌಡರ್, ಹಾಗೇನೆ ಸ್ವಲ್ಪ ಅರಿಶಿನ ಪೌಡರ್, ಇಷ್ಟನ್ನು ಕೂಡ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ನಾವು ಖಾರ ತಿನ್ನೋದು ಸ್ವಲ್ಪ ಕಡಿಮೆ, ಹಾಗಾಗಿ ಸ್ಪೈಸಸ್ ಎಲ್ಲ ಕಡಿಮೆ ಕ್ವಾಂಟಿಟಿನಲ್ಲಿ ಹಾಕೊಂಡಿದ್ದೀನಿ. ನೀವು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲಿ ಹಾಕೊಳ್ಳಿ. ಇಲ್ಲಿ ನಾನು ಕಟ್ ಮಾಡಿಟ್ಟಂತಹ ಎರಡು ಆಲೂಗಡ್ಡೆನ ಸೇರ್ಸಿದ್ದೀನಿ. ಹಾಗೇನೆ ಹಸಿ ಬಟಾಣಿ ಕೂಡ ಇದ್ರ ಜೊತೆನಲ್ಲೇ ಸೇರ್ಸ್ಕೊಳ್ತೀನಿ. ಚೆನ್ನಾಗಿರತ್ತೆ ಚಪಾತಿ ಜೊತೆ, ದೋಸೆ ಜೊತೆ ಎಲ್ಲ ತಿನ್ನೋದಕ್ಕೆ ಈ ಪಲ್ಯ ತುಂಬಾ ಚೆನ್ನಾಗಿರತ್ತೆ. ಇವಾಗ ನಾನು ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಬೇಯೋದಕ್ ಬಿಡ್ತೀನಿ. ಹಾಗೆ ಇದು ಬೇಯೋದಿಲ್ಲ, ಬಟಾಣಿ ಎಲ್ಲ ಹಾಕಿದೀವಿ ಅಲ್ವಾ, ಹಾಗಾಗಿ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಹಾಗೆ ಬೇಯಿಸ್ಕೊಳ್ತೀನಿ. ನೀರೇನ್ ಜಾಸ್ತಿ ಹಾಕುವಂತ ಅವಶ್ಯಕತೆ ಇಲ್ಲ, ಸ್ವಲ್ಪ ಹಾಕಿದ್ರುನು ಸಾಕು, ಬೇಯತ್ತೆ. ನೀರೆಲ್ಲ ಆರ್ತಾ ಬಂದಿತ್ತು, ಹಾಗೆ ಬಟಾಟೆ ಕೂಡ ಬೆಂದಿತ್ತು, ಆಲೂಗಡ್ಡೆ ಕೂಡ ಚೆನ್ನಾಗಿ ಬೆಂದಿತ್ತು. ಇವಾಗ ನಾನು ಕೊನೆಯಲ್ಲಿ ಸ್ವಲ್ಪ ಕಸೂರಿ ಮೆಹತಿನ ಈ ತರ ಕೈನಲ್ಲೇನೆ ಪುಡಿ ಮಾಡ್ಬಿಟ್ಟು ಹಾಕ್ತಾ ಇದ್ದೀನಿ. ಕಸೂರಿ ಮೆಹತಿ ಇಲ್ಲ ಅಂತಂದಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ಬಹುದು. ಪಲ್ಯ ಕೂಡ ರೆಡಿ ಆಯ್ತು. ನನ್ಗೆ ತಿಂದ ನಂತರ ಅನ್ಸ್ತಾ ಇತ್ತು ಇನ್ನ ಸ್ವಲ್ಪ ಸ್ಪೈಸಸ್ ಬೇಕು, ಲೈಟ್ ಆಯ್ತು ಅಂತ ಅನ್ಸ್ತು. ಡ್ರೈ ಆಗೋದಕ್ ಬಿಟ್ಟಿದ್ದೆ, ಡ್ರೈ ಆಗಿದೆ ಪಲ್ಯ.
ಏನದು ಇಳಿಸ್ಬೇಕ್ರಿ? ಹಾ,
ಮಧ್ಯಾಹ್ನ ಇವತ್ತು ಮನೆಗೆ ಗೆಸ್ಟ್ ಇದ್ರು. ಯಾರಂತ ಕೇಳೋದಾದ್ರೆ ನಮ್ಮನೆಯವರ ದೊಡ್ಡಮ್ಮನ ಮಕ್ಕಳು ಬಂದಿದ್ರು, ಮದ್ವೆ ಕರೆಯೋದಕ್ ಬಂದಿದ್ರು, ಮಗ ಮತ್ತೆ ಮಗಳು ಬಂದಿದ್ರು. ಹ್ಮ್ ಮತ್ತೆ ಏನು ನಾನು ವಿಡಿಯೋ ಮಾಡೋದಕ್ ಹೋಗ್ಲಿಲ್ಲ, ಕೆಳಗಡೆ ಹೋಗಿದ್ದೆ ನಾನು ಕೂಡ. ಹಾಗೆ ಸಂಜೆ ಸಿಗ್ತಾ ಇದ್ದೀನಿ. ಮತ್ತೆ ಕುತ್ಕೊಂಡು ಹಾಗೆ ಮೊಬೈಲ್ ನೋಡ್ತಾ ಇದ್ದೆ. ತುಂಬಾ ದಿನಗಳಾಗಿತ್ತು ನನ್ ಚಿಕ್ಕಮ್ಮಂಗೆ ಕಾಲ್ ಮಾಡ್ದೇನೆ, ಒಂದು ತಿಂಗಳನೇ ಆಗಿತ್ತು. ಚಿಕ್ಕಮ್ಮಗೆ ಕಾಲ್ ಮಾಡಿ ಮಾತಾಡಿದ್ದಾಯ್ತು. ಹಾಗೇನೆ ನಾನು ಚಪಾತಿ ಮಾಡೋದಕ್ಕೆ ಅಂತ ಕಿಚನ್ಗೆ ಬಂದೆ. ಚಪಾತಿ ಎಲ್ಲ ಲಟ್ಟಿಸ್ಕೊಂಡು ಚಪಾತಿನ ಬೇಯಿಸ್ತಾ ಇದ್ದೆ. ಹಾಗೆ ಬೆಳಿಗ್ಗೆ ನಾನು ಈ ವಟಾಣಿ ಕಾಳು ಮತ್ತೆ ಆಲೂಗಡ್ಡೆ ಹಾಕ್ಬಿಟ್ಟು ಪಲ್ಯ ಮಾಡಿದ್ದೆ ಅಲ್ವಾ, ಅದೇ ಇತ್ತು, ಅದ್ರ ಜೊತೆ ತಿಂದಿದ್ದಾಯ್ತು. ಸಂಜೆ ಇಲ್ಲಿ ಸಾರಿ ಸಂಜೆ ಇಲ್ಲ ರಾತ್ರಿ ಮಲ್ಗೋ ಹೊತ್ತಿಗೆ ಅಹ್ ನೋಡ್ದೆ ಸೀತಾಫಲ ಹಣ್ಣು ತೀರಾ ಹಣ್ಣಗಾಗ್ಬಿಟ್ಟಿತ್ತು. ಮತ್ತೆ ನಾಳೆ ಬೆಳಿಗ್ಗೆ ಅಂತಂದ್ರೆ ಅದು ಇರೋದಿಲ್ಲ. ರಾತ್ರಿ ಸುಮಾರು ಹತ್ ಗಂಟೆ ಆಗಿತ್ತು, ಅದನ್ನು ಕೂಡ ತಿಂದಿದ್ದಾಯ್ತು. ಮತ್ತೆ ನಾನು ನೆಕ್ಸ್ಟ್ ಡೇ ಸಿಗ್ತಾ ಇದ್ದೀನಿ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇವತ್ತು ಶುಕ್ರವಾರ. ಇವತ್ತು ತಿಂಡಿ ದೋಸೆ. ದೋಸೆ ಹಾಕೋದಕ್ ಬಂದೆ. ಅಷ್ಟ್ರಲ್ಲಿ ನಮ್ಮ ಅಜ್ಜಿ ಮನೆ ಅತ್ತೆ ಕಾಲ್ ಮಾಡಿದ್ರು, ಆಮೇಲೆ ಮಾಡ್ತೀನಿ ಅಂತ ಹೇಳ್ದೆ. ಸ್ವಲ್ಪ ಅರ್ಜೆಂಟ್ ಅಲ್ಲಿ ಇದ್ದೆ, ಇವತ್ತು ಟೈಮ್ ಬೇರೆ ಆಗ್ಬಿಟ್ಟಿತ್ತು. ಹಾಗಾಗಿ ದೋಸೆ ಜೊತೆ ನಿನ್ನೆ ಮಾಡಿದಂತಹ ಪಲ್ಯ ಆಯ್ತು, ಅದ್ರಲ್ಲೇ ತಿಂದ್ರೆ ಆಯ್ತು ಅಂತ. ಮತ್ತೆ ಚಟ್ನಿ ಏನು ರುಬ್ಲಿಲ್ಲ. ಒಂದ್ ಕಡೆ ಹಾಲನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ಅಷ್ಟ್ರಲ್ಲಿ ನಮ್ಮನೆಯವರು ಕೂಡ ಸ್ನಾನ ಮುಗಿಸ್ಕೊಂಡು ಬಂದ್ರು. ಮೊದ್ಲಿಗೆ ಅವ್ರಿಗೆ ತಿಂಡಿ ಹಾಕೊಡ್ತೀನಿ, ಆಮೇಲೆ ನಾನ್ ತಿಂಡಿ ತಿಂದ್ಕೊಳ್ತೀನಿ. ಇವತ್ತು ಮಧ್ಯಾಹ್ನ ಊಟಕ್ಕೆ ಪಲಾವ್ ಮಾಡಿದ್ದೀನಿ. ತರಕಾರಿ ತಂದಿದ್ದೆಲ್ಲ ಹಾಗೆ ಇತ್ತು ಫ್ರಿಡ್ಜ್ ಅಲ್ಲಿ, ಕ್ಯಾರೆಟು, ಬೀನ್ಸು, ಹಾಗೇನೆ ಹಸಿ ಬಟಾಣಿ ಎಲ್ಲಾನು. ಹಾಗಾಗಿ ಇವತ್ತು ಮಧ್ಯಾಹ್ನ ಊಟಕ್ಕೆ ಪಲಾವ್ ಮಾಡ್ಬಿಡೋಣ. ಪ್ರತಿದಿನ ಅನ್ನ ಸಾರು ತಿಂದು ನನ್ಗೂ ಕೂಡ ಬೇಜಾರಾಗಿತ್ತು. ಇವತ್ತು ಸ್ವಲ್ಪ ಚೇಂಜ್ ಇರ್ಲಿ ಅಂತ ಪಲಾವ್ ಮಾಡಿದ್ದೆ. ಇವಾಗ ಬೇಗ ಬೇಗನೆ ಊಟ ಮಾಡ್ಬೇಕು. ಊಟ ಮುಗಿಸ್ಕೊಂಡು ಹೊರಗಡೆ ಹೋಗ್ಬೇಕು. ವಿಡಿಯೋ ಟೈಟಲ್ ನೋಡ್ತಾ ಇದ್ದಾಗ್ಲೇ ನಿಮ್ಗೆ ಗೊತ್ತಾಗಿರತ್ತೆ.
ಎಲ್ಲಿಗೆ ಪ್ರಯಾಣ?
ಫಿಲ್ಮ್ಗೆ, ಫಿಲ್ಮ್.
ಫಿಲಮ್.
ಯುವ ಫಿಲ್ಮ್.
ನಾವು ನಾಲ್ಕು ಜನ ನಾಲ್ಕು ಜನ ಒಬ್ರು ಮಿಸ್ಸಿಂಗ್ ಇವತ್ತು. ದೊಡ್ಡ ಮೈದ್ನ ದೊಡ್ಡ ಮೈದ್ನ ಅವರು ಡ್ಯೂಟಿಗೆ ಹೋಗಿದ್ದಾರೆ,
ರಜೆ ಇಲ್ಲ.
ಸಣ್ಣ ಮೈದ್ನ ಮುಂದ್ಗಡೆ ಕೂತಿದ್ದಾರೆ. ಈಗ ಸಣ್ಣ ಮೈದ್ನ ತೋರಿಸು. ಇವತ್ತು ನಾವು ನಾಲ್ಕು ಜನನು yuva movie ನೋಡೋದಕ್ಕೆ ಹೋಗ್ತಾ ಇರೋದು ಪದ್ಮಾಂಜಲಿ ಟಾಕೀಸ್ಗೆ. ಹೊನ್ನಾವರದಲ್ಲಿ ಒಂದೇ ಟಾಕೀಸ್ ಇರೋದು, ಪದ್ಮಾಂಜಲಿ ಟಾಕೀಸ್. ನನ್ಗೆ ರಿಲೀಸ್ ಆದ ದಿನನೇ ಹೋಗ್ಬೇಕು ಅಂತ ತುಂಬಾ ದಿನದಿಂದ ಆಸೆ ಇತ್ತು. ಹಾಗಾಗಿ ಇವತ್ತಿನ ದಿನನೇ ನಾವು ಹೊರಟಿದೀವಿ. ಕಾವ್ಯ ಹಾಫ್ ಡೇ ಆಫೀಸ್ ಹೋಗ್ಬಿಟ್ಟು ಬಂದಿದ್ಲು. ಹಾಗಾಗಿ ನಾವು ನಾಲ್ಕು ಜನ ಹೊರಟಿದೀವಿ. ಸಂತೋಷಂಗೆ ಡ್ಯೂಟಿ ಇದೆ ಇವತ್ತು, ರಜಾ ಇಲ್ಲ.
ಹಾಯ್. ಟಾಕೀಸ್ ಫುಲ್ ಖಾಲಿ ಖಾಲಿ.
ನಿಮ್ ಫುಲ್ ಇರ್ತದೆ ಅಂತ ಮಾಡಿದ್ರಿ.
ಹೌದು, ನಾನು ಫುಲ್ ಇರ್ತದೆ, ಟಿಕೆಟ್ ಸಿಗೋದಿಲ್ವೇನೋ ಅಂತ ನೋಡಿ. ಖಾಲಿ.
ನಾವು ಫಿಲಂ ನೋಡೋದಕ್ಕೆ ಬಂದಿರೋದು ಮಧ್ಯಾಹ್ನ. ಮಧ್ಯಾಹ್ನ ಎರಡು ಕಾಲಿಗೆಲ್ಲ ಸ್ಟಾರ್ಟ್ ಆಗತ್ತೆ. ಎರಡು ಗಂಟೆಗೆ ಬರ್ಬೇಕು ಅಂತ ಹೇಳ್ತಾರೆ.
ಪಿಕ್ಚರ್ ಹಂಗಿತ್ತು ಕೊಟ್ಟು
ಚೆನ್ನಾಗಿ ಅರ್ಜುನ್ ಸಿಂಗ್ ಮಾತ್ರ ಮಸ್ತ್.
ಎಲ್ಲ ರೆಡಿ. ಏನ್ ಬೇಜಾರು?
ಹ್ಮ್ ಫುಲ್ ಖಾಲಿ, ಫುಲ್ ಖಾಲಿ.
ಎಂತ ಫುಲ್ ಖಾಲಿ ಖಾಲಿ ಅಲ್ಲ, ಅದೇ ಬೇಜಾರು.
ಹ್ಮ್
ಬೆಳೆಯೋದು ಹೆಂಗೆ ಜನ.
ಒಂದ್ ಕೆಲಸ ಮಾಡ್ತೀವಿ ಕಿರಂಗದ ಅಲ್ಲಿ ಫಸ್ಟ್ ಒಂದು ಕುತ್ಕೊಂಡಿರ್ತೆ ಅಲ್ಲಿ ನಾನು.
ಬನ್ನಿ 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 ಬನ್ನಿ.
ಹ್ಮ್
ಅದನ್ನ ಎಡಿಟ್ ಮಾಡಿ ಫುಲ್ ಥಿಯೇಟರ್ ಫುಲ್ ಮಾಡಿಸ್ಬಿಡಿ ಫುಲ್ ಅಂತ.
ಯಾರವರೆಲ್ಲ? ಅಪ್ಪ, ಜನ ಒಳ್ಳೇದನ್ನ ಮರಿಬೋದು, ಕೆಟ್ಟದನ್ನ ಮರೆಯಲ್ಲ. ಯಾರ ಮೇಲೆ ಆ ಥರ ಮಾಡಿದ್ದೀರಾ?
ಎರಡು ಮೂರು ತಿಂಗಳ ಮುಂಚೆ ಆ ಓಣಿಲಿ ನಿಂತ್ಕೊಂಡಿತ್ತು ಕಣ.
ಅಲ್ಲ, ರೈಟಾ ಸರ್?
ಹಾಂ, ಈ ಸೈಡ್ ಹೋಗಿ ಆಚೆ ಹೋಗಿ.
Yuvaraj Kumar ಅವರ ಆಕ್ಟಿಂಗ್ ಮಾತ್ರ ಈ ಫಿಲಮ್ ಅಲ್ಲಿ ತುಂಬಾ ಚೆನ್ನಾಗಿದೆ. ಈಗಾಗ್ಲೇ ತುಂಬಾ ಜನ ನೋಡಿರಬಹುದು. ಫುಲ್ ಫ್ಯಾಮಿಲಿ, ಈ ಸ್ಟೂಡೆಂಟು ಎಲ್ಲರೂ ಕೂಡ ನೋಡುವಂತಹ ಮೂವಿ ಇದು. ಕೊನೆಯಲ್ಲಿ ಅಪ್ಪು ಸರ್ದೆಲ್ಲ ಫೋಟೋ ಹಾಕಿದ್ರು. ನನ್ಗಂತೂ ತುಂಬಾ ಖುಷಿ ಆಯ್ತು ಫಿಲಂ ನೋಡ್ಬಿಟ್ಟು.
ಪುಟ್ಟಿ ಹೆಂಗಿತ್ತು?
ಏ ಸೂಪರ್ ಉಂಟು, ಎಲ್ಲರೂ ಹೋಗಿ ನೋಡಿ.
ಸೂಪರ್. ಎಲ್ಲರೂ ಹೋಗಿ ನೋಡಿ. ಹೇಳು ಪುಟ್ಟಿ, ಮಾತಾಡು.
ಹೌದು.
ಪ್ರತಿಯೊಬ್ರು ಸ್ಟೂಡೆಂಟು ನೋಡಬೇಕು, ಪ್ರತಿಯೊಬ್ರು ಈ ಸೈಡ್ನವರಂತೂ ನೋಡಿ, ಯಾಕಂದ್ರೆ ಗೋಕರ್ಣ ಶೂಟಿಂಗ್ ಇದೆ.
ಹಾ, ಒಳ್ಳೆ ಉಂಟು. ಹೌದು, ಅನ್ನದ್ದು ಗೋಕರ್ಣ.
ಹ್ಮ್ ಗೋಕರ್ಣ ಮತ್ತೆ ತ್ರಾಸಿ ಬೀಚು, ಮಂಗಳೂರು, ಮುರುಡೇಶ್ವರ ಇದೆಯಾ?
ಮುರುಡೇಶ್ವರ
ಹಾ, ಮುರುಡೇಶ್ವರ ಸ್ವಲ್ಪ
ಮುರುಡೇಶ್ವರನೂ ಇರ್ಬೇಕು. ಹ್ಮ್
ಇಲ್ಲ ರೀ,
ಕಾಣಿಸ್ತದೆ,
ಬೀಚ್, ಮುರುಡೇಶ್ವರ ಬೀಚ್.
ಬೀಚ್. ಹಾ, ತ್ರಾಸಿ ಬೀಚ್ ಅದು.
ಬೀಚ್ ಕಾಣಿಸ್ತದೆ. ಮುರುಡೇಶ್ವರ ಪ್ಲೇಸ್.
ಹ್ಮ್ ಮಸ್ತ್ ಅದ ಪಿಕ್ಚರ್.
ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ ಎಲ್ಲರೂ.
ಶೇತ್ ಪೈಸಾ ವಸೂಲ್.
ಅವನು ರೀ ಅಲ್ಲ, ಯಾವ್ದೋ ಲೋಕಕ್ಕೆ ಹೋಗಿ ಬಂದ ಅನ್ಸುತ್ತೆ. ಒಳ್ಳೆ ಇತ್ತು.
ಹಾ.
ಕೋಲ್ಡ್ ಅಂತ ಬೇಕು
ನೀ ಎಂತ ತಗೊಂತೀಯ?
ನಂಗೆ ಗೊತ್ತಿತ್ತು.
ಮಿನಿ ಗಡ್ಬಡ.
ಎರಡು ಮಿನಿ ಗಡ್ಬಡ್.
ಹಾಂ,
ನಿಂಗೆಂತ?
ನಂಗೆ ಮಿನಿ ಕಟ್ಬೇಡಲ್ಲ ಬೇಡ ರೀ. ಒಂದು ಮ್ಯಾಂಗೋ ಸ್ಕೂಪ್.
ಮ್ಯಾಂಗೋ ಸ್ಕೂಪ್ ಇಲ್ಲಲ್ಲ, ಮತ್ತೆ ಯಾವ ಸ್ಕೂಪ್ ಅದ?
ಇಲ್ಲ ಅಲ್ಲ,
ಮ್ಯಾಂಗೋ ಇಲ್ಲ, ಸ್ಟ್ರಾಬೆರಿ, ಬಟರ್ಸ್ಕಾಚ್, ಅಂಜೀರು,
ಬಟರ್ ಸ್ಕಾಚ್ ಎಲ್ಲ ಬೇಡ ರೀ.
ಸ್ಟ್ರಾಬೆರಿ ಸ್ಟ್ರಾಬೆರಿ ತಗಂತ.
ಹ್ಞೂ ಬೇಡ, ಗಡ್ಬಡೆ ತಗೊಳ್ವಾ ಬಿಡಿ ಎಲ್ಲ.
ಗಡ್ಬಡೆ ತಕೊಳ್ಳಿ, ಮಿನಿ ಗಡ್ಬಡೆ.
ಹಾಂ ಗಡ್ಬಡ್. ಹಾಂ,
ಏನು ಬೇಕ್ರಿ?
ಮಿನಿ ಗಡ್ಬಡ್.
ಮ್ಯಾಂಗೋ ಸ್ಕೂಪ್ ಬೇಕಾಗಿತ್ತು
ಮ್ಯಾಂಗೋನೇ ಇಲ್ಲ.
ಮಾವಿನಕಾಯಿ ಸೀಸನಲ್ಲಿ ಇದು ಮಾವಿನ ಹಣ್ಣಿನ ಸೀಸನ್.
ರೀ. ಬರೇ ಟೂಟಿ ಫ್ರೂಟಿ. ಹೌದು, ಮೋಸ.
ಹ್ಞೂ,
ವೇಟ್ ಮಾಡುವಷ್ಟೆಲ್ಲ ತಾಳ್ಮೆ ಇಲ್ಲ.
ಚಮಚ ಕೊಡು ಚಮಚ.
ಇವರೆಲ್ಲ ಸ್ಮಾಲ್ ಹ್ಯಾಂಡು, ಬಿಗ್ ಆದ್ರೆ ಲಾಸ್ಟ್ ಆಗೋದೇನಿ. ಆದ್ರೂ ಪರವಾಗಿಲ್ಲ, ತಿಂದೆ.
ತಿನ್ನು ತಿನ್ನು.
ಹಾಗೆ ಕೂಲ್ ಪಾಯಿಂಟ್ಗೆ ಬಂದು ಐಸ್ ಕ್ರೀಮ್ ತಿಂದು ಇಲ್ಲಿಂದ ಹೊರಟ್ವಿ ನಾವು. ನಾನು ಥಿಯೇಟರ್ಗೆಲ್ಲ ಹೋಗಿ ಸಿನಿಮಾ ನೋಡೋದು ತುಂಬಾ ಕಡಿಮೆ. ಲಾಸ್ಟ್ ನಾನು ಅಪ್ಪು ಸರ್ ಅವ್ರದ್ದು ಜೇಮ್ಸ್ ಮೂವಿ ನೋಡೋದಕ್ಕೆ ಹೋಗಿದ್ದೆ. ನಂತರ ಇವಾಗ ಹೋಗ್ ಹೋಗಿದ್ದು yuva movie ನೋಡೋದಕ್ಕೆ. ನನ್ಗೆ ತುಂಬಾ ದಿನದಿಂದ ಆಸೆ ಇತ್ತು ಹೋಗ್ಲೇಬೇಕು, ಅದ್ರಲ್ಲಿ ಬೇರೆ ಫಸ್ಟ್ ಡೇನೆ ಹೋಗ್ಬೇಕು ಅಂತ ಆಸೆ ಇತ್ತು. ಹೋಗಿ ಬಂದ್ವಿ, ತುಂಬಾ ಖುಷಿ ಆಯ್ತು. ನನ್ಗಂತೂ ಎಲ್ಲೋ ಬೇರೆ ಲೋಕಕ್ಕೆ ಹೋದಾಗೆ ಅನ್ಸ್ತಾ ಇತ್ತು. yuva rajkumar ಅವರ ಆಕ್ಟಿಂಗ್ ಮಾತ್ರ ತುಂಬಾ ಚೆನ್ನಾಗಿದೆ ಈ ಫಿಲಮ್ ಅಲ್ಲಿ. ಇನ್ನ ನೆಕ್ಸ್ಟ್ ಯಾವ ಯಾವ ಮೂವಿ ಬರತ್ತೆ ನೋಡೋಣ, ಆ ಮೂವಿಗೆ ಹೋಗೋಣ ಅಂತ ನಮ್ಮನೆಯವ್ರ ಹತ್ರ ಹೇಳ್ತಾ ಇದ್ದೆ. ಹಾಗೆ ಬಂದು ಗಾಡಿನ ಪಾರ್ಕಿಂಗ್ ಮಾಡಿದ್ವಿ ಇಲ್ಲೇ ರಸ್ತೆ ಹತ್ರ. ಸ್ವಲ್ಪ ದೂರದಲ್ಲಿ ಗಾಡಿನ ಪಾರ್ಕಿಂಗ್ ಮಾಡ್ಬಿಟ್ಟು ನಾಲ್ಕು ಜನನು ಮಾತಾಡ್ಕೊಂಡು ನಡ್ಕೊಂಡ್ ಬರ್ತಾ ಇದೀವಿ. ಗಂಟೆ ಐದು ಮುಕ್ಕಾಲು, ಇವಾಗ ತಾನೇ ಮನೆಗೆ ಬಂದ್ವಿ. ಯಾವುದೋ ಲೋಕಕ್ಕೆ ಹೋಗಿ ಹೋಗಿ ಬಂದಾಗೆ ಅನಿಸ್ತಾ ಇದೆ ನನಗೆ ಥಿಯೇಟರ್ ಒಳಗಡೆ ಕೂತು ಸಿನಿಮಾ ನೋಡ್ಕೊಂಡು ಬರುವಾಗ ಅಲ್ವಾ.
ಹ್ಞೂ
ಹ್ಮ್ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲೋ ಒಂದ್ ಕಡೆ ಮನೆ ಒಳಗೆ ಕೂತು ಕೂತು ಬೇಜಾರಂತ ಅನಿಸ್ತಾ ಇತ್ತು, ಒಂಥರ ಮೈಂಡೆಲ್ಲ ರಿಫ್ರೆಶ್ ಆಯ್ತಲ್ಲ ರೀ.
ಹ್ಞೂ ಹ್ಞೂ
ಹಾಂ ಹ್ಞೂ ನನ್ನ ಮಗ ಇಲ್ಲ ಅಲ್ವಾ, ಹಾಗಾಗಿ ಬೇಜಾರು ಎಂತ.
ಮೂವಿ ಮಾತ್ರ ಸಖತ್ತಾಗಿದೆ.
ಹ್ಞೂ ಖಂಡಿತ ಮೂವಿ ಮಾತ್ರ ತುಂಬ ಸೂಪರ್ ಆಗಿದೆ. ಈಗಾಗಲೇ ನಾನು ಅಲ್ಲಿ ಮೆನ್ಷನ್ ಮಾಡಿರ್ತೀನಿ, ಹಾಗಾಗಿ ಮತ್ತೆ ಈ ಮೂವಿ ಬಗ್ಗೆ ಮಾತಾಡೋದಿಲ್ಲ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗಿ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.